ಇವತ್ತು ಉತ್ತರ ಪ್ರದೇಶದ ಪ್ರದೇಶದಲ್ಲಿ ಮೇಳ ಕುಂಭಮೇಳದಲ್ಲಿ ಕಾಲು ತುಳಿತಾಗಿ ಅಲ್ಲಿಗೆ ಕೂಡ ಏನು ಮಾಡುತ್ತೆ ಮುಖ್ಯವಾಗಿ ಯಾತ್ರಾ ಸ್ಥಳಗಳಲ್ಲಿ ನದಿ ತೀರಗಳು ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ಲಕ್ಷೋಪಲಕ್ಷ ಸಂಖ್ಯೆಗಳಲ್ಲಿ ಜನಗಳು ಅತಿ ಭಕ್ತಿ ಮತ್ತು ಉತ್ಸಾಹದಿಂದ ಪಾಲ್ಗೊಳ್ಳುವಂಥದ್ದು ನಾವು ದೇಶದ ವಿವಿಧ ಕ್ಷೇತ್ರಗಳಲ್ಲಿ ವಿವಿಧ ಸ್ಥಳಗಳಲ್ಲಿ ಕಂಡಿದ್ದೇವೆ ಈಗ ಏನು ಮಹಾಕುಂಭ ಅನ್ನುವಂತಹ ಒಂದು ಪರ್ವಕಾಲ ತ್ರಿವೇಣಿ ಸಂಗಮವಾದಂತಹ ತೀರ್ಥರಾಜ ಪ್ರಯಾಗದಲ್ಲಿ ನಡೀತಾ ಇದೆ ಇದು ಸಮಸ್ತ ಹಿಂದುಗಳ ಒಂದು ಶ್ರದ್ಧಾ ಉತ್ಸವವಾಗಿದೆ ಈ ಉತ್ಸವದಲ್ಲಿ ಈ ಪರ್ವಕಾಲದಲ್ಲಿ ದೇಶದ ಮತ್ತು ವಿದೇಶದ ಅನೇಕ ಲಕ್ಷ ಲಕ್ಷ ಕೋಟಿ ಕೋಟಿ ಸಂಖ್ಯೆಯ ಆಸ್ತಿಕರು ಇದರಲ್ಲಿ ಪುಣ್ಯತೀರ್ಥ ಸ್ಥಾನಕ್ಕೋಸ್ಕರವಾಗಿ ಬರ್ತಾ ಇದ್ದಾರೆ ಈಗಾಗಲೇ ಅನೇಕರು ಸ್ಥಾನವನ್ನು ಅಲ್ಲಿ ಮಾಡಿದ್ದಾರೆ ಇಂದು ಈ ಮೌನಿ ಅಮಾವಾಸ್ಯ ನಿಮಿತ್ತವಾಗಿ ಹೆಚ್ಚಿನ ಜನಸಂದಣಿ ಅಲ್ಲಿ ಸೇರಿದ ಹಿನ್ನೆಲೆಯಲ್ಲಿ ಅಲ್ಲಿ ತೊಳಿತಕ್ಕೆ ಬಲಿಯಾಗಿ ಅನೇಕರು ಸಾವನ್ನಪ್ಪಿದ್ದಾರೆ ಅಂತ ಮಾಧ್ಯಮಗಳಲ್ಲಿ ನಾವು ಕೇಳಿ ನೋಡಿ ತಿಳಿದಿದ್ದೇವೆ ಇದು ಅತ್ಯಂತ ವಿಷಾದನೀಯವಾದಂತಹ ಒಂದು ಸಂಗತಿ ಮುಖ್ಯವಾಗಿ ಉತ್ತರ ಪ್ರದೇಶ ಸರ್ಕಾರ ಅತ್ಯಂತ ಸಮರ್ಥವಾದ ರೀತಿಯಲ್ಲಿ ಬಿಗು ಬಂದೋಬಸ್ತ್ಗಳನ್ನು ಮತ್ತು ವ್ಯವಸ್ಥೆಯನ್ನು ಎಲ್ಲವನ್ನೂ ಕೂಡ ಬಹಳ ಚೆನ್ನಾಗಿ ಮುಖ್ಯಮಂತ್ರಿಗಳಾದಂಥ ಯೋಗಿ ಆದಿತ್ಯನಾಥ್ ಆ ನೇತೃತ್ವದಲ್ಲಿ ಅಲ್ಲಿ ಮಾಡಿದ್ದಾರೆ ನಮ್ಮ ಜನಗಳು ಕೂಡ ನಾವು ಸ್ವಯಂ ಜಾಗೃತರಾಗಿರಬೇಕು ಮತ್ತು ಸಂಯಮನ ಪಾ ಅದನ್ನು ನಾವು ಪಾಠಿಸಬೇಕು ಜೊತೆಯಲ್ಲಿ ಅಲ್ಲಿರುವಂತಹ ನೀತಿ ನಿಯಮಗಳನ್ನು ನಾವು ಅದಕ್ಕೆ ಬೆಲೆ ಕೊಡಬೇಕು ಅದನ್ನು ಅನುಸರಿಸಿದರೆ ಈ ತರಹದ ಅಪಘಾತಗಳು ಅನ್ನೋದು ಯಾವ ಕ್ಷೇತ್ರದಲ್ಲಿ ಆಗಲಿ ಸಂಭವಿಸೋದಿಲ್ಲ ಇನ್ನು ಈ ಸಂದರ್ಭದಲ್ಲಿ ಅಲ್ಲಿ ನಡೆದಂತಹ ಕಾಲ್ತುಡಿತಕ್ಕೆ ಸಾವನ್ನಪ್ಪಿದಂತಹ ಎಲ್ಲ ಆಸ್ತಿಕ ಜನತೆಯ ಅವರಿಗೆ ಸದ್ಗತಿಯಾಗಲಿ ಅಂತ ನಾವು ದೇವರಲ್ಲಿ ಮುಖ್ಯವಾಗಿ ಪ್ರಾರ್ಥಿಸ್ತೇವೆ ಅವರ ಕುಟುಂಬದವರಿಗೆಲ್ಲ ಶಾಂತಿ ಮತ್ತು ಧೈರ್ಯವನ್ನು ಭಗವಂತ ನೀಡಲಿ ಅಂತ ಇದನ್ನು ಸಮಗ್ರವಾಗಿ ತನಿಖೆ ನಡೆಸಿ ಯಾವ ವಿಫಲತೆಯಿಂದ ಈ ಥರದ ತುಡಿತದ ಒಂದು ಘಟನೆ ಆಗಿದೆ ಎಂಬುದನ್ನು ಸರ್ಕಾರ ಸೂಕ್ತವಾಗಿ ಅದನ್ನು ತನಿಖೆ ನಡೆಸಿ ಅದಕ್ಕೆ ಪರಿಹಾರ ಮತ್ತು ಜೊತೆಯಲ್ಲಿ ಇನ್ನೂ ಏನು ಜ ಡಿಸೆಂಬ ಜನವರಿ ಫೆಬ್ರವರಿ ಮಧ್ಯದ ತನಕ ಈ ಯಾವ ಪ್ರಯಾಗರಾಜದಲ್ಲಿ ಸ್ಥಾನದ ಸಂದರ್ಭ ಮೇಳ ನಡೀತಾ ಇದೆ ಇನ್ನು ಮುಂದಿನ ಸ ಕಾರ್ಯಕ್ರಮಕ್ಕಾದರೂ ನಾವು ಇನ್ನೂ ಹೆಚ್ಚಿನ ಜನತೆಯು ಜಾಗ್ರತೆಯನ್ನು ವಹಿಸಬೇಕು ಸರ್ಕಾರವು ಜಾಗ್ರತೆಯನ್ನು ವಹಿಸಬೇಕು ಅಂತ ನಾವು ಇದ್ದೀವಿ ನೋಡಿ ಒಂದು ವಿಷಯ ಹೇಳ್ತೇನೆ ಇದು ಧಾರ್ಮಿಕ ಶ್ರದ್ಧೆಯ ಒಂದು ವಿಚಾರವಾಗಿದೆ ಯಾವುದೇ ಬೇರೆ ಬೇರೆ ಜನಗಳು ಇದನ್ನು ಟೀಕಿಸುವಂತಹ ಉದ್ದೇಶವಾಗಬಾರ್ದು ಗಂಗಾಸ್ಥಾನದಿಂದ ಬಡತನ ನೀಗತ್ತೆ ಆದ ಕಾರಣ ಗಂಗಾ ಸ್ಥಾನ ಮಾಡಬೇಕು ಅಂತ ಯಾರೂ ಹೇಳಲಿಲ್ಲ ಗಂಗಾ ಸ್ಥಾನ ಅನ್ನುವಂಥದ್ದು ಒಂದು ಭಾವನೆಗೆ ಒಳಪಟ್ಟಂತಹದ್ದು ನಮ್ಮ ಪವಿತ್ರತೆಗೆ ಅದು ಕಾರಣವಾಗತ್ತೆ ನಮ್ಮ ಪಾಪಗಳು ಪರಿಹಾರವಾಗುತ್ತೆ ಅದರ ಜೊತೆಯಲ್ಲಿ ದೇಹ ಮನಸ್ಸಿನ ಶುದ್ಧಿ ಆಗತ್ತೆ ಅಂತ ಹೇಳಿದ್ದಾರೆ ಈಗ ಗಂಗಾ ಸ್ನಾನ ಮಾಡಿದರೆ ಸಾಲ ಪರಿಹಾರವಾಗೋದಿಲ್ಲ ಅಂತ ಅನ್ನೋದಾದರೆ ಏನು ಮಾಡಿದರೆ ಸಾಲ ಪರಿಹಾರ ಆಗುತ್ತೆ ಯಾರು ಇದನ್ನು ಟೀಕಿಸುವ ಉದ್ದೇಶದಿಂದ ನಮ್ಮ ಸನಾತನ ಹಿಂದೂ ಧರ್ಮದ ಒಂದು ಟೀಕೆಯೇ ಪ್ರಧಾನವಾಗಿ ಯಾರೂ ಕೂಡ ಇಟ್ಕೊಳ್ಬಾರ್ದು ಯಾವ ರಾಜಕೀಯ ಪಕ್ಷಗಳು ಕೂಡ ಇದು ಶ್ರದ್ಧಾ ಕೇಂದ್ರ ಹಾಗಾದರೆ ಒಂದು ಬೇರೆಯವರು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡೋಣದ್ರಿಂದ ಸಾಲ ಪರಿಹಾರವಾಗತ್ತಾ ವಿಧರ್ಮೀಯರು ಅವರು ಮಾಡುವ ಕಾರ್ಯಗಳನ್ನು ಮಾಡುವ ಮೂಲಕವಾಗಿ ಸಾಲ ಪರಿಹಾರ ಆಗತ್ತೆ ಅಂತಂತ ಅದನ್ನು ಪ್ರೂವ್ ಮಾಡಲಿ ಆದ್ದರಿಂದ ಇದು ಧಾರ್ಮಿಕ ವಿಚಾರ ಇದನ್ನು ನಾವು ತೆಗೆದುಕೊಂಡು ಸಾಲ ಪರಿಹಾರವಾಗತ್ತಾ ಇನ್ನೊಂದಾಗತ್ತಾ ಮತ್ತೊಂದಾಗತ್ತಾ ಅಂತ ಯಾರೇ ಈ ವಿಷಯದಲ್ಲಿ ಟೀಕಿಸೋದು ಅತ್ಯಂತ ಖಂಡನಾರ್ಹವಾಗಿರ್ತಕ್ಕಂಥದ್ದು ಇದು ಶ್ರದ್ಧೆಗೆ ಒಂದು ವಿಷಯವಾದದ್ದು ಎಲ್ಲ ಶ್ರದ್ಧಾಳು ಇಪ್ಪತ್ತಾರು ಕೂಡ ಅಲ್ಲಿ ಪುಣ್ಯ ಸ್ಥಾನಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಸೊ ಸಾವಿರಾರು ಭಕ್ತರು ಲಕ್ಷಾಂತರ ಭಕ್ತರು ಹೋಗುವಂತಹ ಸಾಧ್ಯತೆ ಇದೆ ಮುಂದಿನ ದಿನಗಳಲ್ಲಿ ಹೋಗುವಂಥ ಭಕ್ತರಿಗೆ ಏನು ಮುಖ್ಯವಾಗಿ ಅಲ್ಲಿರುವಂತಹ ಏನು ಕ್ರಮಶಿಕ್ಷಣವನ್ನು ಇಲ್ಲಿಂದ ಹೋಗುವಂತಹ ಪ್ರತಿಯೊಬ್ಬ ಶ್ರದ್ಧಾಳುಗಳು ವಹಿಸಬೇಕು ಅಲ್ಲಿ ಅನೌನ್ಸ್ಮೆಂಟು ಮತ್ತೆ ಅಲ್ಲಿರುವಂತಹ ಸೂಚನಾ ಫಲಕಗಳನ್ನು ನಾವು ಗೌರವಿಸಬೇಕು ಎಲ್ಲರಿಗೂ ಸ್ನಾನ ಮಾಡಲಿಕ್ಕೆ ಅವಕಾಶ ಇದೆ ಹಾಗಾಗಿ ನಾನೇ ಮೊದಲು ಮಾಡಬೇಕು ಅನ್ನುವಂಥ ನೂಕು ನುಗ್ಗಲಾಗಿ ಹೋಗುವಂಥದ್ದು ಅಥವಾ ಚಿಕ್ಕ ಮಕ್ಕಳು ವಯಸ್ಸಾದವ್ರನ್ನ ನಾವು ಕರ್ಕೊಂಡು ಹೋಗಿ ಆ ಗುಂಪು ಜನಸಂದಣಿಯಲ್ಲಿ ಒದ್ದಾಡೋದಕ್ಕಿಂತ ಒಂದು ಕ್ಯೂ ಸರಣಿಯನ್ನಿಟ್ಟುಕೊಂಡು ಅವ್ರು ಎಲ್ಲೆಲ್ಲಿ ಸೂಚನೆಗಳನ್ನು ಕೊಟ್ಟಿದ್ದಾರೆ ಆಯಾ ಸೂಚನೆಗಳಲ್ಲಿ ಆಯಾ ಸ್ಥಳಗಳಲ್ಲಿ